ನೀವು ಸ್ತುತಿ ಮಾಡುವುದು ಪಾಸ್ಟರ್ ಲಾಭಗೋಸ್ಕರ ಅಲ್ಲ. ನೀವು ಸ್ತುತಿ ಮಾಡುವುದು ದೇವರ ಲಾಭಗೋಸ್ಕರ ಕೂಡ ಅಲ್ಲ. ನೀವು ಸ್ತುತಿ ಮಾಡುವುದು ನಿಮ್ಮ ಲಾಭಗೋಸ್ಕರ. ನೀವು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡೋದು ದೇವರ ಲಾಭಗೋಸ್ಕರ ಅಲ್ಲ. ನೀವು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡೋದು ದೇವರ ಲಾಭಗೋಸ್ಕರ ಅಲ್ಲ, ನಿಮ್ಮ ಲಾಭಗೋಸ್ಕರ. Praise God. ನೀವು ವಾಕ್ಯ ಓದುವುದು ದೇವರ ಲಾಭಗೋಸ್ಕರ ಅಲ್ಲ. ನೀವು ವಾಕ್ಯ ಓದುವುದು ನಿಮ್ಮ ಲಾಭಗೋಸ್ಕರ. ನೀವು ಹೊಟ್ಟೆಗೆ ತಿನ್ನುವುದು ನಿಮ್ಮ ತಂದೆ ತಾಯಿಗಳ ಲಾಭಗೋಸ್ಕರ ಅಲ್ಲ. ನೀವು ಹೊಟ್ಟೆ ತಿನ್ನುವುದು ನಿಮಗೋ ಹೊಟ್ಟೆಗೆ ತಿನ್ನುವುದು ನಿಮಗೋಸ್ಕರ. ನೀವು ಕಾಫಿ ಕುಡಿಯುವುದು ನಿಮ್ಮ ತಂದೆ ತಾಯಿಗಳಿಗೋಸ್ಕರ, ಹಾಲು ಕುಡಿಯುವುದು ತಂದೆ ತಾಯಿಗಳಿಗೋಸ್ಕರ ಅಲ್ಲ, ನಿಮಗೋಸ್ಕರ ಕುಡಿಯುತ್ತೀರಿ. ಯಾಕೆ? ಗಟ್ಟಿಮುಟ್ಟಾದ ಜೀವ ಆಗಬೇಕು ಅಂತ. ಕೆಲವೊಮ್ಮೆ ನಿಮ್ಮ ಜೀವ ಗಟ್ಟಿಮುಟ್ಟ ಆಗ್ಬೇಕಂತ ನಿಮಗೆ ಗೊತ್ತಿರುವುದಿಲ್ಲ ಚಿಕ್ಕ ಇರುವಾಗ, ಆದರೆ ತಂದೆ ತಾಯಿಗಳಿಗೆ ಗೊತ್ತು ನಿಮ್ಮ ಜೀವ ಗಟ್ಟಿಮುಟ್ಟ ಆಗ್ಬೇಕಂತ. ಅದಕ್ಕೋಸ್ಕರ ಅವ್ರು ನಿಮ್ಮನ್ನು ತಿನ್ನಿಸ್ತಾರೆ, ಬೆತ್ತ ಹಿಡಿದು ಆದ್ರೂ ತಿನ್ನಿಸ್ತಾರೆ. ನಿಮ್ಗೇನೋ ಹಿಂಸೆ ಕೊಟ್ಟಾಗೆ ಆಗ್ತದೆ, ರೈಟ್? ನಿಮ್ಮ ದೇಹದ ವಿಷಯವಾಗಿ ನಿಮಗೆ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿಗಳಿಗೆ ಗೊತ್ತಿದೆ. ನೀವೇನು ತಿನ್ಬೇಕು ಏನು ತಿನ್ನಬಾರದು ಅಂತ ಯಾರಿಗೆ ಗೊತ್ತಿದೆ? ನಿಮ್ಮ ಪೇರೆಂಟ್ಸಿಗೆ ಗೊತ್ತಿದೆ, ನಿಮಗೆ ಗೊತ್ತಿಲ್ಲ. ನೀವು ತಿ ಕೊಟ್ಟದನ್ನು ತಿಂತೀರಿ. ಅದೇ ನೀವು ಮೆಚೂರ್ ಆದಾಗ ಕೊಟ್ಟದ್ದು ತಿನ್ನುವುದಿಲ್ಲ, ವಿವೇಚಿಸಿ ತಿನ್ನುತ್ತೀರಿ, ವಿವೇಚಿಸಿ ತೆಗೆದುಕೊಳ್ಳುತ್ತೀರಿ. What is good and what is bad, right? ಅದೇ ರೀತಿ ಆತ್ಮಿಕವಾಗಿ ನೀವು ಬೆಳೆದಾಗ ನಿಮಗೆ ಗೊತ್ತಾಗ್ತದೆ, ನೀವು ಪಾಲಕರಾಗ್ತೀರಿ. ಅನೇಕರನ್ನು ನೀವು ಏನು ಮಾಡ್ತೀರಿ? ಸಂತೈಸ್ತೀರಿ. ಅನೇಕರಿಗೆ ನೀನು ಪ್ರೊಟೆಕ್ಟ್ ಮಾಡುತ್ತೀರಿ. ಏನೇನು ತಿನ್ನದ ಹಾಗೆ ನೀವು ಅವ್ರನಿಗೆ ಏನು ಮಾಡ್ತೀರಿ? ಪ್ರೊಟೆಕ್ಟ್ ಮಾಡ್ತೀರಿ. ಹಲೋ, ಮಗು ಏನೋ ತಿಂತದೆ, ಪಿನ್ ತಿಂತದೆ, ಬ್ಲೇಡ್ ತಿಂತದೆ, ಚಾರ್ಜರನ್ನು ಬಾಯಿಗಿಡ್ತದೆ, ನೀವೆಲ್ಲ ಪ್ರೊಟೆಕ್ಟ್ ಮಾಡ್ತೀರಿ, ರೈಟ್? ಮಗು ಪ್ರೊಟೆಕ್ಟ್ ಆಗಬೇಕು. ಸುತ್ತಮುತ್ತಲೆಲ್ಲ ವಸ್ತುಗಳನ್ನು ಮೇಲೆ ಇಡ್ತೀರಿ. ಯಾಕೆ? ಮಗುವಿಗೆ ಸಿಗಬಾರದಂತ. ಮಗುವಿಗೆ ಸಿಕ್ಕಿದ್ರೆ ಅದು ಕೂಗ್ತದೆ, ಕೊಡದಿದ್ರು ಅದಕ್ಕೆ ನೀವು ವೈರಿಗಳು. ಮಗುವಿನ ಕೈಯಲ್ಲಿ ಪಿನ್ ಇದೆ ಅಂತ ಅನಿಸುವ, ಚೂರಿದೆ ಅಂತ ಅನಿಸುವ, ಅದು ಕೊಡು ಮಗ ಅಂತಂದ್ರೆ ಬೇಡ, ಕೊಡುವುದಿಲ್ಲ, ನನಗೆ ಬೇಕು ಅಂತ ಹೇಳ್ತದೆ. ಅದು ನೋಡುವ ಮುಂಚೆ ನೀವೇನು ಮಾಡ್ತೀರಿ? ಅಡಗಿಸಿಡ್ತೀರಿ. ಅದೇ ರೀತಿ ಆತ್ಮಿಕ ಸಂಗತಿಗಳು ಅದೇ ರೀತಿ ನೀವು ಆತ್ಮಿಕವಾಗಿ ಸದೃ ಸದೃಢವಾಗಿ ಬೆಳೆಯಬೇಕಂತ ಹೇಳಿದ್ರೆ, ಸದೃಢವಾಗಿ ನೀವು ಪ್ರಜ್ವಲಿಸ್ಬೇಕಂತ ಹೇಳಿದ್ರೆ ಸರಿಯಾದ ಆತ್ಮಿಕ ಆಹಾರವನ್ನು ನೀವು ತೆಗೆದುಕೊಳ್ಬೇಕು. ಸರಿಯಾದ ಆಹಾರ ಆಹಾರ ನೀವು ತೆಗೆದುಕೊಂಡಾಗ ನೀವು ಬಲಾಢ್ಯರಾಗ್ತೀರಿ. ನೀವು ಸ್ತುತಿಸುವುದು ನಿಮ್ಮ ಲಾಭಗೋಸ್ಕರ, ನೀವು ಸ್ತುತಿಸುವುದು ಯಾರ್ಯಾರಿಗೋಸ್ಕರ ಅಲ್ಲ. ಏಟ್ ಅವರ್ಸ್ ಪ್ರೇಯರ್ ಇಡುವಂಥದ್ದು ನಿಮಗೋಸ್ಕರ.
ಹಲೋ, ಯಾಕೆ ಏಟ್ ಅವರ್ಸ್ ಪ್ರೇಯರ್ ಇಡುವುದು? ಯಾವ ಮಗುವಿಗೆ ಹೊಟ್ಟೆಗೆ ತಿನ್ನು ಅಂತ ಹೇಳ್ತಿರುವಾಗ ಹಿಂಸೆಗೆ ಆಗ್ತದೋ ಅದು ಅನಿಸ್ತದೆ ತಂದೆ ತಾಯಿಗೆ ಲಾಭ ಅಂತ. ಅದು ಮಗು ಬೆಳೆಯುತ್ತಿರುವಾಗ ಅದು ಗೊತ್ತಾಗ್ತದೆ, ಮಮ್ಮಿ ನೀನು ಎರಡು ಕೊಟ್ಟು ತಿನ್ನಿಸಿದರಿಂದ ನಾನಿವತ್ತು ಬಲಾಢ್ಯನಾಗಿದ್ದೇನೆ. ರೈಟ್? ಇಲ್ಲಿ ಪಾಲಕ ಇರುವುದು ನಿಮಗೆ ಏಟ್ ಅವರ್ಸ್ ಕಂಟಿನ್ಯೂ ಪ್ರೇಯರ್ ಮಾಡಿ ಅಂತ ಹೇಳುವಂಥದ್ದು ಪ್ರಜ್ವಲಿಸುವುದು, ದೃಢವಾಗುವುದು, ಬಲ ಹೊಂದುವುದು, ನಿಮ್ಮ ಪರಿಸ್ಥಿತಿಗಳು ಚೇಂಜ್ ಆಗುವುದು ನಿಮ್ಮದು. Praise God. ನಿಮ್ಮ ಕಂಡೀಷನ್ ಇದ್ದ ಹಾಗಿರುವುದಿಲ್ಲ. ನಿಮ್ಗಂತೂ ನಿದ್ರೆ ಮಲಗಬೇಕಂತ ತೀರ್ಮಾನ ಮಾಡಿರ್ಬೋದು, ಬಟ್ ನಿಮ್ಮ ತೀರ್ಮಾನ ಏನು ಮಾಡುತ್ತಾ ಅಂತ ಹೇಳಿದ್ರೆ ಪವಿತ್ರಾತ್ಮ ನಿಮಗೆ ಸಾಮರ್ಥ್ಯವನ್ನು ಕೊಡುತ್ತಾನೆ. ನಿಮ್ಮ ಹತ್ರ ತೀರ್ಮಾನ ಎಂಬುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇವತ್ತು ನೀವು ತೀರ್ಮಾನ ಮಾಡುತ್ತೀರಿ, you determined your destiny. ನಿಮ್ಮ ಡೆಸ್ಟಿನಿ ಅದರಲ್ಲಿ ನಿರ್ಧಾರವಾಗಿದೆ ನಿಮ್ಮ ತೀರ್ಮಾನದ ಮೇಲೆ. ಅಪೋಸ್ತಲ ಕೃತ್ಯದಲ್ಲಿ ಯಾಕೆ ದೇವರ ದಯೆ ಅವರ ಮೇಲೆ ಹೆಚ್ಚಾಗಿತ್ತು? ಓದಿರಿ ಅಲ್ಲಿ ಎರಡನೇ ಅಧ್ಯಾಯ ನಲವತ್ತಾರನೇ ವಚನ, ಆಕ್ಟ್ ಆಫ್ ಅಪೋಸ್ತಲ್. ಮೊನ್ನೆ ಕೂಡ ನಾನು ಓದಿದೆ, ಕಂಟಿನ್ಯೂ ಓದ್ತಾ ಇದ್ದೇನೆ ಇದೇ ವಚನ, two chapter forty six verse. ಅವರು ದಿನಾಲು ಏಕ ಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆ ಮನೆಗಳಲ್ಲಿ ರೊಟ್ಟಿ ಮುರಿದು ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು. ನೆಕ್ಸ್ಟ್, ಅವ್ರು ಏನ್ ಮಾಡ್ತಿದ್ದರು? ಪುನಃ ಓದಿರಿ ನಲವತ್ತಾರನೇ ವಚನ. ಅವರು ದಿನಾಲು ಏಕ ಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆ ಮನೆಗಳಲ್ಲಿ ರೊಟ್ಟಿ ಮುರಿದು ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡ್ತಿದ್ದರು. ಅವರೇನು ಮಾಡ್ತಿದ್ದರು? ಯಾಕೆ ಸೇರ್ತಿದ್ರು ಅವರು? ಈ ವಚನದಲ್ಲಿ ಪ್ರಾರ್ಥನೆ ಮಾಡ್ತಿದ್ದರು, ಆರಾಧನೆ ಮಾಡ್ತಿದ್ದರು, ಏನು ಬರೀಲಿಲ್ಲ. ರೊಟ್ಟಿ ಮುರಿದು ಏನು ಮಾಡ್ತಿದ್ದರು? ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡ್ತಿದ್ದರು. ಒಬ್ಬ ದೇವ ಸೇವಕ ಹೇಳ್ತಿದ್ದ, ಎಲ್ಲರೂ ಸೇರಿ ಒಂದು ಊಟ ಮಾಡಿದರೆ ಉಂಟು ನೋಡಿ, ಒಂದು ರಿವೈವಲ್ ಆಗ್ತದಂತ. ಮಂಡ್ಯದೆಲ್ಲ ಜಾರ್ತದೆ, ಅವರನ್ನು ನೋಡಿದರೆ ಇವನ್ ನೋಡಿದರೆ ನನ್ನಷ್ಟಕ್ಕೆ ನಾನು ಇರ್ತೇನೆ. No, that is not life. Okay, ಮುಂದೆ ಹೋಗ್ತೇನೆ. ಮುಂದೆ ನಲವತ್ತೇಳನೇ ವಚನ. ದೇವರನ್ನು ಕೊಂಡಾಡುವವರಾಗಿದ್ದು, ಏನ್ ಮಾಡ್ತಿದ್ದರು ಅವರು? ದೇವರನ್ನು ಸ್ತುತಿಸ್ತಿದ್ದರು, ಕೊಂಡಾಡುವವರಾಗಿದ್ದು, praising God and having favour with all the people.
ಫೇವರ್, ಕಮನ್ ಹೇಳ್ರಿ, ಫೇವರ್. ದೇವರನ್ನು ಕೊಂಡಾಡುವವರಾಗಿಯೂ ಜನರೆಲ್ಲರ ದಯವನ್ನು ಹೊಂದುವವರಾಗಿದ್ದರು. ದಯೆ ಯಾವಾಗ ಬರುತ್ತ ಅಂತ ಹೇಳಿದ್ರೆ, ನೀವು ಅನ್ಯೋನ್ಯತೆಯಲ್ಲಿ ಕೂಡಿದಾಗ, ದೇವರನ್ನು ಸ್ತುತಿಸಿದಾಗ, ನೀವು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿದಾಗ, ನಿಮ್ಮ ಅನ್ಯೋನ್ಯತೆ ಒಂದಾದಾಗ, ಆಗ ಎಲ್ಲ ಮನುಷ್ಯರ ಹೃದಯದಲ್ಲಿ ನಿಮಗೆ ದಯೆ ಉಂಟಾಗುತ್ತದೆ. ಬೈಬಲ್ ಹೇಳ್ತದೆ, ಅವರು ಕೆಲವರ ದಯೆಯನ್ನು ಹೊಂದುತ್ತಿದ್ದರು ಅಂತ ಬರೆಯಲಿಲ್ಲ, ಜನರೆಲ್ಲರ ದಯೆಯನ್ನು ಹೊಂದುತ್ತಿದ್ದರು. This the month is a prophetic. ಏನಂತ ಹೇಳಿದ್ರೆ ಮಂತ್ ಆಫ್ ಫೇವರ್. ಫೇವರ್ ಕೂತ್ಕೊಂಡಲ್ಲಿ ಫೇವರ್ ಮ್ಯಾಜಿಕ್ ಆಗಿ ಬರುವುದಿಲ್ಲ. ಅದಕ್ಕೆ ದೇವರ ಆತ್ಮನ್ನು ನಡೆಸ್ತಾ ಇದ್ದಾನೆ ಫೇವರ್ ಇನ್ಕ್ರೀಸ್ ಆಗುವುದಕ್ಕೋಸ್ಕರ. ಸಿ, ಎಲ್ಲಿ ನಿಮಗೆ ಫೇವರ್ ಸಿಗುವುದಿಲ್ಲ, ಅಲ್ಲಿ ಎಲ್ಲ ಕಡೆಯಲ್ಲಿ ನಿಮಗೆ ಫೇವರ್ ಸಿಗುತ್ತದೆ. ನಿಮ್ಮ ಅಥಾರಿಟಿಗಳಲ್ಲಿ, ನೀವು ಮಾಡುತ್ತಿರುವ ಸೇವಾ ಪ್ರದೇಶದಲ್ಲಿ, ಎಲ್ಲ ಕಡೆಯಲ್ಲಿ ನಿಮಗೆ ಫೇವರ್ ಸಿಗುತ್ತದೆ. You will receive favour. ಹೇಳ್ರಿ, favour. Favour is greater than gold and money. ನಿಮಗೆ ಗೊತ್ತಾ? ದಯೆ ಎಂಬುವಂಥದ್ದು ನಿಮ್ಮ ಹಣ, ನಿಮ್ಮ ಅಂತಸ್ತು, ನಿಮ್ಮ ಪೊಸಿಷನ್ಗಿಂತ ದೊಡ್ಡದು ಇದೆ ಬೈಬಲಲ್ಲಿ. ಇಲ್ಲಿ ಇಲ್ಲಿ ಮೊದಲು ನಾನು ಫಿನಿಶ್ ಮಾಡ್ತೇನೆ. ದೇವರನ್ನು ಕೊಂಡಾಡುವರಾಗಿಯೂ ಜನರೆಲ್ಲ ದಯೆಯನ್ನು ಹೊಂದುವರಾಗಿ ಇದ್ದರು. ಕರ್ತನು ರಕ್ಷಣಾ ಮಾರ್ಗದಲ್ಲಿರುವವರನ್ನು ದಿನಾಲೂ ಅವರ ಮಂಡಳಿಗೆ ಸೇರಿಸ್ತಿದ್ದನು. ಯಾರನ್ನು? ಕರ್ತನು ರಕ್ಷಣಾ ಮಣ್ ಮಾರ್ಗದಲ್ಲಿ ಇರುವವರನ್ನು ದಿನಾಲು ಅವರ ಮಂಡಳಿಗೆ ಕರ್ಕೊಂಡು ಬರ್ತಿದ್ದ. ಅವರು ಇನ್ಕ್ರೀಸ್ ಆಗ್ತಾ ಇದ್ದರು.